ಎಲ್ಲ ನನ್ನ ನೆಚ್ಚಿನ ಸ್ನೇಹಿತರಿಗೆ ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ತುಂಬ ಸ್ಪೆಷಲ್ ಆಗಿರುತ್ತೆ. ಇವತ್ತು ಆಟೋ ಡ್ರೈವರು ಲೈಫು, ಇವತ್ತು ನೈಟ್ ಲೈಫ್ ಯಾವ ಥರ ಇರುತ್ತೆ, ಎಲ್ಲಿ ಮಲ್ಕೋತಾರೆ, ಎಲ್ಲಿ ತಿಂತಾರೆ, ಅದೆಲ್ಲ ಫುಲ್ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ.
ಹಾಂ, ಮಾರ್ಕೆಟ್.
ಹಾಂ, ಬನ್ನಿ ಅತ್ತೆ.
ಮೀಟ್ರು.
ಮೀಟರ್ ಹಾಕ್ತೀವಿ ಪಾಪ.
ಸರಿ, ಬನ್ನಿ ಹೋಗೋಣ.
ಸ್ನೇಹಿತರೆ, ನ್ಯಾಷನಲ್ ಕಾಲೇಜ್ ಹತ್ರ ಪಿಕಪ್ ಆಗಿದೆ. ರಾತ್ರಿ 11:30 ಆಗಿದೆ. ಮಾರ್ಕೆಟ್ ಹತ್ರ ಡ್ರಾಪ್ ಮಾಡಬೇಕು, ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಸ್ನೇಹಿತರೆ, ಡ್ರಾಪ್ ಆಗಿದೆ ಕಲಾಸಿಪಾಳ್ಯ. ನೋಡಿ ಸ್ನೇಹಿತರೆ, ಕಲಾಸಿಪಾಳ್ಯದಲ್ಲೇ ಡ್ರಾಪ್ ಆಗಿದೆ.
ತುಂಬ thanks ಅಣ್ಣ, ಒಳ್ಳೆ ಹೆಲ್ಪ್ ಆಯಿತು ನಮಗೆ. ಯಾರು ಬರ್ತಾ ಇಲ್ಲ, ನೀವು ಬಂದಿದ್ದಾರೆ, ತುಂಬ thanks.
ಏನೋ ನಮ್ಮ ಡ್ಯೂಟಿ ಮಾಡಬೇಕಲ್ಲಪ್ಪ.
ಸರಿ, ಕರೆಕ್ಟ್. ಏನೇನು ಇದೇ ಥರ ಒಳ್ಳೆ ಮಾಡಿ ಅಣ್ಣ, ದೇವರು ಒಳ್ಳೆ ಮಾಡ್ತಾರೆ.
ಸ್ನೇಹಿತರೆ, ತುಂಬ ಹೊಟ್ಟೆ ಹಸಿದಿತ್ತು, ಡ್ರಾಪ್ ಆಯಿತು. ಡ್ರಾಪ್ ಆಗಿದ ತಕ್ಷಣ ತುಂಬ ಹೊಟ್ಟೆ ಹಸಿದಿತ್ತು. 9 ಗಂಟೆ ಟೈಮ್ ಈಗ. ಹೊಟ್ಟೆ ಊಟ ಮಾಡಬೇಕು ಅಂತ ಬಂದೆ. ಈಗ ಇಲ್ಲಿ ಒಕ್ಕಲಿಗರ ಸಂಘ ಮಕ್ಕಳ ಗುಡ್ಡದ ಹತ್ರ ಇಲ್ಲಿ ಊಟ ಹಾಕ್ತಾರೆ. Egg rice, kebab, boiled egg, omelette ಆ ಥರ ಎಲ್ಲ ಮಾಡ್ತಾರೆ. ಎಗ್ ರೈಸು ಕಬಾಬ್ ತೊಗೊಂಡಿದ್ದೀನಿ ಸ್ನೇಹಿತರೆ, ತಿನ್ನಬೇಕು. ಬನ್ನಿ ಸ್ನೇಹಿತರೆ, ಯಾವ ಥರ ಮಾಡ್ತಾರೆ ನೋಡ್ಕೊಬರೋಣ. ನೋಡಿ ಸ್ನೇಹಿತರೆ, ಎಗ್ ರೈಸ್ ಯಾವ ಥರ ಪ್ರಿಪೇರ್ ಮಾಡ್ತಾರೆ. ಚೆನ್ನಾಗಿದೆ ಟೇಸ್ಟು. ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಯಾವ ಥರ ಇರುತ್ತೆ ಆ ಥರ ಇರುತ್ತೆ ಟೇಸ್ಟು. ಪರವಾಗಿಲ್ಲ ಸ್ನೇಹಿತರೆ, ತಿನ್ಬೋದು. ಹೊಟ್ಟೆ ತುಂಬ ತಿನ್ಬೋದು, ಹೊಟ್ಟೆ ತುಂಬ ಕೊಡ್ತಾರೆ.
ಹಾಂ, ಕೊಡ್ತೀನಿ, ಎಲ್ರಿಗೂ
ನೋಡಿ, ಈ ಥರ ಯಾವ ಥರ ಮಾಡ್ತಾರೆ ಅಂತ ನೋಡಿ ಈಗ.
ಒಂದು ರೈಸ್ ಹಾಕು ಕಬಾಬ ಕೊಡೋಣ ಸರ್. ಇಲ್ಲೇ ಇಲ್ಲೇ ಎರಡು, ಇಲ್ಲೇ ಇಲ್ಲಿ ಇದು ಇದೊಂದು ರೈಸ್ ಇವ್ರು ಕಳಿಸಿ ಸರ್. ಮೂರು ಜನ ಹೋಗ್ತಾರೆ.
ಈರುಳ್ಳಿ, ಆಯಿಲು ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಮೂರು ಜನ ಹೋಗ್ತಾರೆ ಅವರು.
ಮೊಟ್ಟೆ ಹೊಡಿತಾರೆ ಈಗ.
ಕೊಡ್ತೀನಿ ಕೊಡ್ತೀನಿ, ಒಂದು 5 ನಿಮಿಷ ಇರಿ, ನೋಡ್ಕೊಂಡಿದ್ದೀನಿ, ಕೊಡ್ತೀನಿ. ಅವ್ರು ಕಳಿಸಿ, ಲೇಡೀಸ್ ಕಳಿಸಿ. ಆಮೇಲೆ ಇವ್ರಿಗೊಂದು ಕೊಡಿ, ಇವ್ರು ಹೋಗ್ತಾರೆ. ಇಲ್ಲ, ಅವ್ರಿಗೂ ಒಂದು ರೈಸ್. ಹಾಂ, ಹಾಫ್ ರೈಸ್ ಹಾಫ್ ಕಬಾಬ್. ಹಾಂ, ಕಳಿಸಿ, ಅದನ್ನು ಕಳಿಸಿ. ಅವ್ರು ಒಂದು 5 ಮಿನಿಟ್ಸ್ ವೇಟ್ ಮಾಡಿ.
ರೈಸ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಏನಣ್ಣ, ಜನ ಜಾಸ್ತಿ ಇವತ್ತು?
ಸಂಡೇ ಅಲ್ವಾ?
ಹಾಂ, ಎಗ್ ರೈಸ್ ಸಿಕ್ಕಾಪಟ್ಟೆ ಸ್ಪೆಷಲ್ ನಿಮ್ಮ ಹತ್ರ.
ಸ್ನೇಹಿತರೆ, ನಾನು ಎಗ್ ರೈಸ್ ಇಸ್ಕೊಂಡಿದ್ದೀನಿ, ತಿಂದು ನೋಡ್ತೀನಿ. ಬನ್ನಿ ನೋಡೋಣ, ತಿಂದು ನೋಡೋಣ ಹೆಂಗಿದೆ ಅಂತ.
ನೈಟ್ ಡ್ಯೂಟಿ ಎಲ್ಲ ಮಾಡ್ತಿರಲ್ಲ ಅಣ್ಣ, ರಿಸ್ಕ್ ಆಗಲ್ವಾ? ಏನು ತೊಂದರೆ ಆಗಲ್ವಾ?
ಪರವಾಗಿಲ್ಲ ಸ್ನೇಹಿತರೆ, ತಿನ್ಬೋದು.
ನೈಟೆಲ್ಲ ಏನು ಸೇಫ್ಟಿ ಇರುತ್ತಣ್ಣ ನೈಟ್ ಡ್ಯೂಟಿ ಮಾಡ್ತಿರಲ್ಲ?
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಪೀಪಲ್ಸ್ ಇದೇ ಥರ ಇರುತ್ತೆ.
ನೈಟು ಡ್ಯೂಟಿ ಮಾಡೋಕ್ಕೆ ಸೇಫ್ಟಿ ಅಂತೂ ನಮಗೇನೂ ಇಲ್ಲ.
ಪರವಾಗಿಲ್ಲ ಸ್ನೇಹಿತರೆ, ಚೆನ್ನಾಗಿದೆ, ಪರವಾಗಿಲ್ಲ, ತಿನ್ಬೋದು.
ನಮ್ಮ ಹುಷಾರಲ್ಲಿ ಪ್ಯಾಸೆಂಜರ್ನ ನೋಡಿಕೊಂಡು ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಅವರ ಮೇಲೆ ಒಂದು ಪ್ರೀತಿ ವಿಶ್ವಾಸದಿಂದ, ನಮ್ಮ ಬಡತನ ಇರೋದ್ರಿಂದ ಈ ದುಡಿಮೆಯಲ್ಲಿ ಜೀವನ ಮಾಡೋಕ್ಕಾಗ್ತಿಲ್ಲ. ಬೆಳಗಿನ ಜಾವ ಓಡಿಸ್ತೀನಿ ಅಂದಾಗ ಟ್ರಾಫಿಕ್ಕು ಒಂದು ಒಂದು ಬಾಡಿಗೆ ಹೊಡಿಯೋಕ್ಕೆ ಒಂದೊಂದು ಅವರ್ ಆಗುತ್ತೆ. ಅದರಿಂದ ಈಗಿರೋ ಗ್ಯಾಸಲ್ಲಿ ಅದರ ಗ್ಯಾಸ್ ಅಲ್ಲೇ ಹೊಂಟೋಗುತ್ತೆ. ಅದರಿಂದ ನೈಟ್ ಡ್ಯೂಟಿ ಏನಾದ್ರು ಮಾಡಿದ್ರೆ ಸ್ವಲ್ಪ ಏನಾದ್ರು ಬಾಡಿಗೆ ಸಿಗುತ್ತೆ ಅಂತ ಓಡ್ತೀವಿ. ಆದ್ರೂ ನೈಟ್ ಡ್ಯೂಟಿ ಮಾಡೋದು ಭಾಳ ಕಷ್ಟ ಇದೆ. ಸಮಯಕ್ಕೆ ಊಟನೂ ಸಹ ಇರಲ್ಲ. ಎಲ್ಲೋ ಒಂದು ಕಡೆ ಸ್ಯಾಟ್ಲೈಟಿಂದ ಎಲ್ಲೋ JP ನಗರಕ್ಕೆ ಬಂದಿರ್ತೀವಿ. ಅಲ್ಲಿ ಬಂದಾಗ ಅಲ್ಲಿ ಬಾಡಿಗೆಗಳು ಡ್ರಾಪ್ ಮಾಡ್ತೀವಿ. ಡ್ರಾಪ್ ಮಾಡಿದಾಗ 1 ಅವರ್ ಆದರೂ ಬಾಡಿಗೆ ಸಿಗಲ್ಲ. ಅಲ್ಲಿ ಬಾಡಿಗೆ ಸಿಕ್ಕಿದಾಗ ಇನ್ನೂ ಎಲ್ಲೋ ಒಂದು ಕಡೆ ಹೋಗ್ತದೆ. ಅಂಥ ಸಂದರ್ಭದಲ್ಲಿ ನಮಗೂ ಸಹ ಯಾವುದೂ ಸೇಫ್ಟಿ ಅಂತಿಲ್ಲ. ಯಾವುದೋ ದೇವ್ರ ಮೇಲೆ ಒಂದು ಧೈರ್ಯ ಇಟ್ಟು ನಾವು ಹೊಟ್ಟೆ ಪಾಡಿಗೆ ಜೀವನ ಮಾಡಬೇಕು. ಕೆಲವ್ರು ಒಳ್ಳೆಯವರು ಸಿಗ್ತಾರೆ, ಕೆಲವರು ಕೆಟ್ಟವರು ಸಿಗ್ತಾರೆ. ಎಷ್ಟೋ ಸರಿ ನಮ್ಮ ಜೀವನದ
ಅಣ್ಣ, ನೈಟ್ ಹೊತ್ತು ಡ್ಯೂಟಿ ಮಾಡ್ತಿರಲ್ಲ ಅಣ್ಣ, ಕುಡಿದ್ಬಿಟ್ಟು ಜಗಳ ಪಗಳ ಮಾಡೋದು, ದುಡ್ಡು ಕೊಡದೆ ಹೋಗೋದು ಆ ಥರ ಏನಿಲ್ವ ಅಣ್ಣ?
ಅಂಥ ಪರಿಸ್ಥಿತಿ ನಮ್ಗೆ ಆಗಿದೆ. ಅಂಥ ಪರಿಸ್ಥಿತಿ ಗಾಂಧಿನಗರದಿಂದ 3 ಜನ ಹುಡುಗರು ಹತ್ಕೊಂಡು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬರೋಷ್ಟರಲ್ಲಿ ಇನ್ನೂ 3 ಜನ ಹತ್ಕೊಂಡ್ರು. ನಾನು ಹತ್ಸಲ್ಲ ಅಂದದಕ್ಕೆ ನನ್ನ ಜೀವನದಲ್ಲಿ ಇನ್ಸಿಡೆಂಟ್ ನಡೆದಿದೆ ಅದು. ಹತ್ತಲ್ಲ ಅನ್ನೋದಕ್ಕೆ ಆಟೋನೂ ಇರಲ್ಲ, ನೀನು ಇರಲ್ಲ ಅಂತ ಬೆದರಿಕೆನೂ ಆಗಿದೆ. ಆಮೇಲೆ ತಗೊಂಡೋಗಿ ಅಗ್ರಹಾರ ತಗೊಂಡು ಬಿಟ್ಟಾಗ ಅಗ್ರಹಾರದಲ್ಲಿ ನನಗೆ ಇದು ಆಟೋ ಅಮೌಂಟು ಕೊಡ್ದೇ ಎಸ್ಕೇಪ್ ಆಗಿದ್ದಾನೆ.
ಅಣ್ಣ, ಆಟೋ ಡ್ರೈವರ್ಸ್ಗಳೆಲ್ಲ ಏನೋ ಏಕೋ ವಚನ ಮಾತಾಡ್ತಾರಣ್ಣ ಪ್ಯಾಸೆಂಜರ್ಗಳು. ಸೊ ಅದಕ್ಕೋಸ್ಕರ ಏನು ಹೇಳ್ತೀರಣ್ಣ ಅದ್ರ ಬಗ್ಗೆ?
ಆಟೋ ಚಾಲಕರಿಗೆ ಒಂದು ಸ್ವಲ್ಪನೂ ಗೌರವನೇ ಇಲ್ಲ. ಭಾಳ ಯಾವ ಆಟೋ ಹೊರಗೆ ಅಂತ ಕರೀತಾರೆ. ಜಾಸ್ತಿ ಮರ್ಯಾದೆ ಅಂತೂ ಇಲ್ಲ ಬಿಡಿ. ನಮ್ಮ ಹೊಟ್ಟೆಪಾಡು ನಾವೇನು ಮಾಡ್ತೀವಿ, ಮರ್ಯಾದೆನೇ ಇಲ್ಲ. ಯಾರೋ ಒಬ್ಬ ಮಾಡಿರೋದ್ರಿಂದ, ತಪ್ಪು ಮಾಡಿರೋದ್ರಿಂದ ಎಲ್ಲರಿಗೂ ಸಹ ಆಟೋ ಚಾಲಕರು ಅಂದರೆ ಒಂದು ಅಸಭ್ಯವಾಗಿ ನಡ್ಕೊಳ್ತಾರೆ. ನನ್ನ ಅನ್ಸಿಂಡಿಗೆ ನನ್ನ ಜೀವನದಲ್ಲಿ KSRTC bus ಸ್ಟ್ಯಾಂಡಲ್ಲಿ ಹಿಂಗೆ ಮಿಡ್ ನೈಟ್ 12:30 ನೈಟು ನಾನು ಹಿಂಗೆ ಆಟೋ ಹಾಕೊಂಡು ನಿಂತಿದ್ದೆ. ನಿಂತಿರ್ಬೇಕಾದ್ರೆ ಒಂದು ಮಹಿಳೆ, ಒಂದು 20-22 ವರ್ಷದ ಹುಡುಗಿ, 3 ಸರಿ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬಂದು ಆ ಕಡೆಯಿಂದ ಹೋಗಿ ಈ ಕಡೆಯಿಂದ ಬಂತು. ನನ್ನ ಪಾಡು ನಾನು ಒಂದು ಮಾಮೂಲಿ ಯಾವ್ದಾರ ಬಾಡಿಗೆ ಬೀಳ್ತದಂತ ಕಾಯ್ಕೊಂಡು ನಿಂತಿದ್ದೆ. ಎಲ್ಲ ಆಟೋಗಳನ್ನ ನೋಡಿ ಕೊನೆಗೆ ನನ್ನ ಹತ್ರ ಬಂತು ಆ ಹುಡುಗಿ. ಬಂದುಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ ಹೋಗ್ಬೇಕು, ಬರ್ತೀರಾ ಅಂಕಲ್ ಅಂತ.
ಆಮೇಲೆ ನಾವು ಬರ್ತೀವಿ ನಡಿಯಮ್ಮ ಅಂತಂದೆ. ಏನು ಕೊಡ್ತೀಯಮ್ಮ? ನಮ್ಮ ಡ್ಯಾಡಿ ಕೊಡ್ತಾರೆ, ನಾವು ನಿಮ್ಗೆ ಎಕ್ಸ್ಟ್ರಾ ಕೊಡ್ತೀವಿ, ನಾವು ಸೇಫ್ಟಿ ಮನೆ ಬಿಡಿ ಅಂತ ಆ ಹುಡುಗಿ ನನ್ನ ಹತ್ರ ಕೇಳ್ಕೊಂತು. ಆವಾಗ ನಾನು ಕುಂಡ್ರಿಸ್ಕೊಂಡು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಂದೆ ಬಂದು ಗಾಡಿ ನಿಲ್ಲಿಸ್ದೆ. ಯಾಕಮ್ಮ 3 ಸರಿ ಈ ಕಡೆ ಹೋಗಿ ಈ ಕಡೆ ಬಂದಲ್ಲ, ನಾನು ಅಬ್ಸರ್ವ್ ಮಾಡಿದೆ ನಿನ್ನ, ಏನು ಕಮ್ಮ ಅಂದ್ಕೆ. ಅಣ್ಣ ಆಟೋ ಚಾಲಕರು ಅಂದ್ರೆ ಭಯ ನಮಗೆ, ನಾನು ಒಬ್ಳು ಎಲ್ಲೋ ಟ್ರೈನಿಂಗ್ ಹೋಗಿ ಇಷ್ಟೊತ್ತು ಲೇಟ್ ಆಯಿತು, ಅದಕ್ಕೋಸ್ಕರ ನಾನು ಯಾರು ಕರ್ಕೊಂಡೋದು ಹೆಂಗೆ ಇರುತ್ತೆ ಅವ್ರ ಮುಖಗಳು ನೋಡಿ ಕರ್ಕೊಂಡು ಅಂತ ವೆಯ್ಟ್ ಮಾಡಿದೆ. ಆಮೇಲೆ ನೀವು ನೋಡಿದೆ, ನೀವು ನೋಡಿದ್ಕೆಲ್ಲ ಒಳ್ಳೆಯವ್ರು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನೀವು ಬಂದು ಕೇಳಿದೆ ಅಂತ ಅಂದ್ರು. ಆವಾಗ
ಇದು ಅಣ್ಣ, ನೀವು ನೈಟೆಲ್ಲ ಓಡಿಸ್ತೀರಲ್ಲ, ಚಳಿ ಮಳೆ ಗಾಳಿ ಇವೆಲ್ಲ ತೊಂದರೆ ಆಗುತ್ತಲ್ಲ, ಆರಾಮಾಗಿ ಮನೆ ಮಲ್ಕೋಬೋದು, ಬೆಳಿಗ್ಗೆ ಓಡಿಸ್ಬೋದಲ್ಲ, ಮನೇಲಿ ಏನು ಕಷ್ಟ ಅಣ್ಣ ನಿಮಗೆ?
ಅಣ್ಣ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಬೇಕು. ಈಗ ಎಜುಕೇಷನ್ ನಿಮಗೆ ಗೊತ್ತಿದೆ, ಒಳ್ಳೆ ಬಿಗ್ನೆಸ್ ಆಗ್ಬಿಟ್ಟಿದೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಳ್ಳೊಳ್ಳೆ ಸ್ಕೂಲಲ್ಲಿ ನಮ್ಮ ಮಕ್ಕಳನ್ನ ಓದ್ಸೋಕ್ಕಂತೂ ಆಗಲ್ಲ. ನಾವು ಓದಿಸ್ಲೇಬೇಕು ಅಂದಾಗ ನೈಟ್ ಆ್ಯಂಡ್ ಡೇ ದುಡಿಲೇಬೇಕಾದ ಸಂದರ್ಭ ಬರ್ತದೆ. ಇವತ್ತಿನ
ಬಿಸ್ನೆಸ್ ನಡೀತಿದ್ಯಾ? ಚೆನ್ನಾಗಿ ನಡೀತಾ ಇದೆಯಾ?
ಹಣ ಒಂದಿನ ಆಗುತ್ತೆ, ಒಂದು ದಿನ ಆಗೋದೇ ಇಲ್ಲ. ಮೊನ್ನೆ 300 ರೂಪಾಯಿ ಗ್ಯಾಸ್ ಹಾಕ್ಸಿ 600 ರೂಪಾಯಿ ಸುತ್ತಿದ್ದೀರಿ. ಆ 300 ರೂಪಾಯಿ ತಗೊಂಡು ನಾನು ಏನು ಜೀವನ ಮಾಡೋಕ್ಕಾಗುತ್ತೆ?
ಗೌರ್ಮೆಂಟಿಂದ ಏನಣ್ಣ ಏನು ಕೇಳ್ತೀರಾ ನೀವು? ಏನು ಇದು ಮಾಡ್ತೀರಾ? ಈಗ ಹೋಗ್ತಿರಲ್ಲ ಎಲ್ಲ ಕಡೆ ರೋಡ್ಗಳೆಲ್ಲ ಚೆನ್ನಾಗಿದೆಯಾ? ಈಗ ಗೌರ್ಮೆಂಟವರೆಲ್ಲ ಬಸ್ಸೆಲ್ಲ ಫ್ರೀ ಬಿಟ್ಬಿಟ್ಟಿದಾರಲ್ಲ, ಇದರಿಂದ ನಿಮ್ಗೇನು ಎಫೆಕ್ಟ್ ಆಗ್ತಲ್ವಾ?
ರೋಡ್ಗಳಂತೂ ಕೆಲವು ಕಡೆ ಚೆನ್ನಾಗಿದೆ, ಏರಿಯಾ ಮೇಲೆ ಡಿಫೆನ್ಸ್. ರೆಸಿಡೆನ್ಸಿ ಏರಿಯಾ ಕಡೆ ಹೋದ್ರೆ ರೋಡ್ ಚೆನ್ನಾಗಿದೆ, ಮಿಡ್ಲ್ ಕ್ಲಾಸ್ ರೋಡ್ ಕಡೆ ಹೋದಾಗ ರೋಡ್ ಹಳ್ಳ ಗುಂಡಿ ಮಾಮೂಲಿ ಹೆಂಗಿದೆ ಹಂಗೆ, ಡೆವಲಪ್ಮೆಂಟ್ ಏನೂ ಆಗಿಲ್ಲ. ಆದ್ದರಿಂದ ಇದೊಂದು BMTC
ಗಾಡಿ ನೈಟ್ ಓಡಿಸೋರ್ಗೆ ಏನು ಹೇಳ್ತೀರಣ್ಣ ನೀವು? ಏನು ಅದ್ರ ಬಗ್ಗೆ ಏನು ಹೇಳ್ತೀರಾ ಅವ್ರಿಗೆ? ಗಾಡಿ ನೈಟ್ ಓಡಿಸೋರ್ಗೆ ಏನು ಅವ್ರಿಗೆ ನಿಮ್ಮಿಂದ ಉಪಯೋಗ ಅಂತದ್ದು ಏನಾದ್ರು ಹೇಳ್ತೀರಾ?
ನೈಟು ದಯವಿಟ್ಟು ನೈಟು ಆಟೋ ಚಾಲಕರಿಗೆ ಹೇಳೋದು ಒಂದು ವಿನಂತಿ, ನೈಟ್ ಆಟೋ ಓಡಿಸೋರಿಗೆ ಎಲ್ಲ ಕಡೆನೂ ಒಂದೇ ಥರ ಪ್ಯಾಸೆಂಜರ್ ಸಿಗಲ್ಲ, ಒಳ್ಳೆಯವರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಆದಷ್ಟು ಅವರು ಕೆಲವ್ರು ಏನು ಮಾಡ್ತಾರೆ, ಓಲೋ ಒಬ್ಬರು ಬುಕ್ಕಿಂಗ್ ಮಾಡ್ತಾರೆ, ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀವಿ, ಹೋಗ್ತಾ ಹೋಗ್ತಾ ಜನಸಂಖ್ಯೆ ಕಮ್ಮಿ ಇರಲ್ಲ, ಹತ್ರ ಹೋಯ್ತಾ ಇದ್ದಂಗೆ ಅವ್ನು ಯಾರು ಕಿಡಿಗೇಡಿಗಳು ನಮ್ಮ ಅಟ್ಯಾಕ್ ಮಾಡ್ತಾರೆ. ನಾವು ಯಾರು ಒಂದು ಬಾಡಿಗೆ ಸಿಕ್ತು ಯಾರೋ ಸಿಗ್ತದೆ ಅಂತೇಳಿ ಒಂದು 10 ರೂಪಾಯಿ ಸಿಗುತ್ತೆ ಅನ್ಕೊಂಡು ನಾವು ಹೋಗ್ತಾ ಇರ್ತೀವಿ, ಅಲ್ಲಿ ಅವರ ಉದ್ದೇಶನೇ ಬೇರೆ ಇರ್ತದೆ. ನಮ್ಮ ದೂರದಿಂದ ನೋಡಿ ಅಟ್ಯಾಕ್ ಮಾಡೋ ಸಂದರ್ಭ ಸಹ ಆಗಿದೆ.
ಅಲ್ಲ, ಅವ್ರಿಗೆ ಏನು ನೀವು ಹೇಳ್ತೀರಾ? ಅವ್ರಿಗೆ ಕಿವಿ ಕಿವಿ ಮಾತು ಏನು ಹೇಳ್ತೀರಾ? ಆಟೋ ಡ್ರೈವರ್ಗೆ, ಕ್ಯಾಬ್ ಡ್ರೈವರ್ಗಳಿಗೆಲ್ಲ ಸೇಫ್ಟಿಯಾಗಿ ಓಡಿಸೋದಕ್ಕೆ ಏನು ನೀವು ಹೇಳ್ತೀರಾ?
ಆದಷ್ಟು ಅವ್ರ ಬುದ್ಧಿವಂತಿಕೆಯಿಂದ ಎಲ್ಲೋ ಲಾಂಗ್ ಅಂತೂ ಹೋಗಕ್ಕೆ ಹೋಗ್ಬಾರ್ದು. ಆಲ್ಮೋಸ್ಟು ಒಂದು 5-6 ಕಿಲೋಮೀಟರ್ ಸರೌಂಡಿಂಗಲ್ಲೇ ನೈಟ್ ಮಾತ್ರ ಜಾಗೃತವಾಗಿ ಓಡಿಸ್ಬೇಕು. ಎಲ್ಲೋ ದೊಡ್ಡದಾಗಿ ಬಾಡಿಗೆ ಸಿಕ್ತು ಲಾಂಗು ಅಂತ ಹೋಗಲೇಬಾರ್ದು. ಮುಂದೆ ಲಾಂಗ್ ಅಂತ ಹೋದಾಗ ಮುಂದೆ ಅನಾವಶ್ಯಕ ಏನೋ ಸಂದರ್ಭಗಳು ನಮಗೆ ಆಪತ್ತು ಕಾದಿರುತ್ತೆ ಅಂತ ಬಾಡಿಗೆ ಹೋಗಲೇಬಾರ್ದು. ಕೆಲವೊಂದು ವಿಚಾರದಲ್ಲಿ ನಾವೆಲ್ಲೋ ಒಂದು ಕಡೆ ಮುಂದ್ಗಡೆ ಕಸ್ಟಮರ್ ಅಂದ್ರೆ ನಾವು ಇಲ್ಲೇ ನಿಂತ್ಕೊಂಡು ಅವ್ರ ಹತ್ರ ಫೋನ್ ಮಾಡ್ಕೊಂಡು
ನೈಟ್ ಹೊತ್ತು ಮಲ್ಕತ್ತೀರಣ್ಣ? ಎಲ್ಲಿ ಮಲ್ಕತ್ತೀರಣ್ಣ ನೈಟ್ ಹೊತ್ತು?
ಬಸ್ ಸ್ಟಾಪು, ಆಟೋ ಸ್ಟಾಪ್, ಇದು ಸೇಫ್ಟಿ ಏನೂ ಇಲ್ಲ, ಯಾವುದು ಸೇಫ್.
ಸೇಫ್ಟಿ ಇದೆಯಣ್ಣ ಎಲ್ಲ? ಸೇಫ್ಟಿ ಇಲ್ವಾ? ನಿಮ್ಮ ರಿಸ್ಕ್ ಮೇಲೆ ನೀವು ಮಲ್ಕೊಳ್ಳೋದಾ?
ನಮ್ಮ ಧೈರ್ಯದ ಮೇಲೆ ಆ ಇದ್ರ ಮೇಲೆ ಹೊಟ್ಟೆ ಪಾಡಿಗೋಸ್ಕರ ಮಡಿಕತ್ತೀವಿ. ಆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಡಿಕತ್ತೀವಿ.
ಸೇಫ್ಟಿ ಅಂತ ಏನಿಲ್ಲ ಅಣ್ಣ. ಏನು ಸೇಫ್ಟಿ ಇದೆ ನಮಗೆ? ನಾವು ದುಡಿಬೇಕು, ನಾವು ತಿನ್ನಬೇಕು. ಒಂದು ಸರ್ಕಾರ ಇವತ್ತುವರೆಗೂ ಸರ್ಕಾರದ ಒಂದು ಸವಲತ್ತು ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಸವಲತ್ತು ನಮ್ಗೆ ಸಿಕ್ಕಿಲ್ಲ. ನಾವು ಲೋನ್ ತಿಂಗಳಾಗಿ ಲೋನ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳು ಓದಿಸ್ಬೇಕು, ಸಂಸಾರ ಸಾಗಿಸ್ಬೇಕು.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ನೇಹಿತರೆ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಇಂಥ ಸಂದರ್ಭದಲ್ಲಿ ನಾವು ನೈಟು ಹಗಲು ದುಡಿಲೇಬೇಕು.
ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ.
ದುಡಿಲಿಲ್ಲ ಅಂದರೆ ಬೆಂಗಳೂರಲ್ಲಿ ಜೀವನ ಮಾಡೋದು ಕಷ್ಟ.
ಬಾಯ್ ಬಾಯ್ ಸ್ನೇಹಿತರೆ, ಬಾಯ್ ಬಾಯ್.